ಬೆಳಗ್ಗೆ ಎದ್ದಿದ ಕೂಡಲೇ ಡೈಲಿ ಒಂದು ಗ್ಲಾಸು ಜೀರಿಗೆ ನೀರು ಕುಡಿಯೋದ್ರಿಂದ, ಹಾಟ್ ವಾಟರ್ನ ಕುಡಿಯೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಪ್ಪ ಅಂತ ಹೇಳಿದ್ರೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಏನಿರುತ್ತೆ ಅದು ಪೂರ್ತಿಯಾಗಿ ಹೋಗುತ್ತೆ. ಅದನ್ನು ರೆಗ್ಯುಲರಾಗಿ ನೀವು ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕಿದ್ರೆ ಅದು ಮುಕ್ಕಾಲು ಗ್ಲಾಸು ಅಥವಾ ಅರ್ಧ ಗ್ಲಾಸ್ ಹಾಕೋವರೆಗೂ ಕುದಿಸಿ ಆ ನಂತರ ಆ ನೀರನ್ನ ಕುಡಿಬೇಕು. ಮಾರನೇ ದಿನನೂ ಆ ಜೀರಿಗೆ ಅಡುಗೆಗೆ ಏನಾದರೂ ಉಪಯೋಗಿಸ್ಕೊಬೋದು. ಪ್ರತಿದಿನ ಈ ಥರ ಮಾಡ್ತಾ ಬನ್ನಿ. ಮತ್ತು ಹೊಟ್ಟೆ ಹಶ್ವಾಗದೇ ಇಲ್ಲ, ನನಗೆ ಏನೇ ತಿಂದರೂ ಊಟ ಬೇಡ ಅನಿಸುತ್ತೆ ಅಂತ ಅಂದರೆ ಅದಕ್ಕೂ ತುಂಬಾ ಒಳ್ಳೆಯದು. ಸೊ ಮತ್ತು ನಿಮ್ಮ ಹೆಲ್ತ್ ಇಶ್ಯೂಸ್ ಏನಿರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನಾದ್ರು ಇತ್ತು ಅಂದರೆ ಜೀರಿಗೆ ನೀರು ಅಥವಾ ರಾತ್ರಿ ಹೊತ್ತು ನೆನೆಸಿರುವಂತಹ ಮೆಂತ್ಯ ನೀರು, ಒಂದು ಸ್ಪೂನು ಮೆಂತ್ಯ ಹಾಕಿ ಒಂದು ಗ್ಲಾಸಲ್ಲಿ ನೀರನ್ನ ನೆನೆಸಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ಅದನ್ನು ನೀರು ಕುಡ್ದು ಮೆಂತ್ಯನ ಜಗಿದು ತಿಂದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನಂತೂ ರೆಗ್ಯುಲರ್ ಆಗಿ ಯಾವ ಕಾಫಿ ಟೀ ಏನು ಕುಡಿಯಲ್ಲ, ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಹಾಟ್ ವಾಟರ್ನ ಜೀರಿಗೆ ನೀರನ್ನ ಕುಡಿತೀನಿ. ಸೊ ನೀವು ಕೂಡ ಈ ಥರ ಅಭ್ಯಾಸ ಮಾಡ್ಕೊಳ್ಳಿ. ಒಳ್ಳೆ ಅಭ್ಯಾಸಗಳು ಯಾವಾಗಲೂ ಒಳ್ಳೆಯದೇ ಅಲ್ವಾ? ಅದನ್ನು ಒಂದು ನಾಲ್ಕು ಜನಕ್ಕೆ ಹೇಳಿದ್ರೆ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ನಾನು ಫ್ರೆಶ್ ಅಪ್ ಆಗಿ ಬಂದೆ, ಹಾಟ್ ವಾಟರ್ನ ಕುಡಿದು ಫ್ರೆಶ್ ಅಪ್ ಆಗಿ ಬಂದೆ. ಇವತ್ತಿನ ಪ್ಲ್ಯಾನ್ಸ್ ಏನಪ್ಪ ಅಂತ ಹೇಳಿದ್ರೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೋಡಿ, ಈಗಷ್ಟೇ ಪೂಜೆನ ಮಾಡ್ಕೊಂಡಿದ್ದೀನಿ. ಈಗ ತಿಂಡಿ ತಿನ್ಕೊಂಡು ನಾನು ಅಮ್ಮ ತೋಟಕ್ಕೆ ಹೊರಡಬೇಕು. ತುಂಬ ದಿನ ಆಯಿತು ಫಾರ್ಮ್ ಹೌಸಿಗೆ ಹೋಗದೆ. ಸೊ ಇವಾಗ ಫಾರ್ಮ್ ಹೌಸಿಗೆ ಹೋಗುವಂತಹ ಟೈಮು. ಅದಕ್ಕೂ ಮುಂಚೆ ತಿಂಡಿ ತಿನ್ಕೊಳ್ಳೋಣ.
ತಿಂಡಿ ತಿನ್ಕೊಂಡು ನಾನು ಅಮ್ಮ ಇವಾಗ ತೋಟಕ್ಕೆ ಹೊರಡ್ತಾ ಇದ್ದೀವಿ. ಫುಲ್ಲು ಪ್ಯಾಕ್ ಆಗಿಬಿಟ್ಟಿದ್ದೀವಿ, ಟ್ಯಾನ್ ಆಗಬಾರ್ದು ಅಂತ.
ನೋಡಿ, ಈಗ ತೋಟಕ್ಕೆ ಬಂದ್ವಿ. ಗಾಡಿ ಇಲ್ಲೇ ನಿಲ್ಲಿಸಿ ಇವಾಗ ಹೊರಡಬೇಕು. ನೋಡಿ, ಅಮ್ಮ ಅದೇನು ಹಸಿ ಕಸ ತಂದಿದ್ವಲ್ಲ ಅದನ್ನು ತಗೊಂಡು ಹೋಗ್ತಾ ಇದ್ದಾರೆ ಮೂಟೆನ. ಆ್ಯಕ್ಚುಲಿ ನಾವು ಏನು ವೇಸ್ಟ್ ಮಾಡಲ್ಲ. ಅಂದರೆ ಕೊಳ್ತಿರೋ ತರಕಾರಿ, ಸೊಪ್ಪು, ಕೊಳ್ತೋಗಿರೋದು, ಬಿಡಿಸಿಟ್ಟಿರೋ ಹಣ್ಣಿನ ಸಿಪ್ಪೆ ಅದನ್ನೆಲ್ಲ ನಮ್ಮ ಮನೆ ಹತ್ರ ಇರೋರು ಒಂದಷ್ಟು ಜನನು ತಂದು ಕೊಡ್ತಾರೆ. ಸ್ವಲ್ಪ ಜನ ಅದನ್ನೆಲ್ಲ ಈ ಥರ ಹಸಿ ಕಸ ಮಾಡಿ ತೊಗೊಂಡೋಗಿ ಗಿಡಕ್ಕೆ ಹಾಕ್ತೀವಿ. ಸೊ ಇದರಲ್ಲೇ ನ್ಯಾಚುರಲ್ ಆಗಿರುವಂತಹ ಗೊಬ್ಬರ ಸಿಗುತ್ತಲ್ಲ.
ಗೇಟ್ ಓಪನ್ ಮಾಡ್ತಿದ್ದಂಗೆ ಗಿಡಗಳು ಎಲ್ಲಿ ಅಂತ ಹುಡ್ಕಂಗಾಗಿದೆ. ಯಾಕಂದರೆ ಕಳೆ ಅಷ್ಟೊಂದು ಬೆಳ್ಕೊಂಡಿದೆ. ಇಷ್ಟು ಕಳೆಗಳ ಮಧ್ಯದಲ್ಲಿ ಒಂದು ಪುಟ್ಟು ಗಿಡದಲ್ಲಿ ಒಂದೇ ಒಂದು ಮುಳುಗೈ ಬಿಟ್ಟಿತ್ತು. ಸೊ ಅಮ್ಮ ಅದನ್ನು ತೆಗಿ ಅಂತ ಹೇಳಿದ್ರು, ಹಾಗಾಗಿ ಅದನ್ನು ತೆಗ್ದೆ. ತೆಂಗಿನ ಮರ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಖುಷಿ ಆಗತ್ತೆ ಇದನ್ನು ನೋಡಿದ್ರೆ. ಇಷ್ಟು ಕಳೆಗಳಲ್ಲಿ ಯಾವ್ಯಾವ ಗಿಡ ಎಲ್ಲೆಲ್ಲಿದೆ ಅಂತ ಹುಡ್ಕೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ ನನಗಂತೂ. ಇದು ಫಸ್ಟ್ನೇ ಬದ. ಇದು ಈ ತೆಂಗಿನ ಮರ ಏನಿದೆ, ಇದು ನಾವೆಲ್ಲ ಸೇರಿ ನೆಟ್ಟಿದ್ದ ತೆಂಗಿನ ಮರ. ಅದು ದಾರ ಕಟ್ಟಿದ್ವಿ, ಅಂದರೆ ಗರಿಯೆಲ್ಲ ಹಿಂಗೆ ಹರಡ್ಕೋಬಾರ್ದು ಅಂತ. ಅದು ಹೊಸ ಗರಿನೇ ಒಂದು ಸೈಡ್ ಆಗಿದೆ, ಹಳೆ ಗರಿಗಳೆಲ್ಲ ಒಂದು ಸೈಡ್ ಆಗಿದೆ. ನೋಡಿ, ಬಾಳೆ ಗಿಡ ಇಷ್ಟು ದೊಡ್ಡದಾಗಿದ್ರೂ ಅದರಲ್ಲಿ ಇನ್ನೂ ಒಂಬಾಳೆನೇ ಬಿಟ್ಟಿಲ್ಲ. ನಾವಂತೂ ಹೋದಾಗೆಲ್ಲ ಸರ್ಚ್ ಮಾಡ್ತಿರ್ತೀವಿ ಎಲ್ಲಿ ಬಿಟ್ಟಿದೆ ಎಲ್ಲಿ ಬಿಟ್ಟಿದೆ ಅಂತ. ಫಸ್ಟ್ನೇ ಬದದಲ್ಲಿ ಅಡಿಕೆ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಬರ್ತಿದೆ. ಮತ್ತು ಇದು ಹೋಗ್ತಾ ಏನಿದೆ ರೋಡು, ಅಪ್ಪ ದೊಡ್ಡ ಟಾಸ್ಕ್ ಅಂದರೆ ದೊಡ್ಡ ಟಾಸ್ಕು. ಮತ್ತು ಯಾವಾಗಲೂ ಈ ಗಿಡದಲ್ಲಂತೂ ನಾವು ಹಾರ್ವೆಸ್ಟ್ ಮಾಡೇ ಮಾಡ್ತೀವಿ ಹಾಗಲಕಾಯಿನ. ಹೋದಾಗೆಲ್ಲ ಒಂದು ಸ್ವಲ್ಪ ಸಿಕ್ಕೇ ಸಿಗುತ್ತೆ. ಸೊ ಅದನ್ನು ಕೂಡ ಹಾರ್ವೆಸ್ಟ್ ಮಾಡಿ ಒಂದು ಮುಳುಗ ಬಿಟ್ಟಿತ್ತು, ಅದನ್ನು ತೆಗ್ದೆ.
ನೋಡಿ, ಬೇಲಿ ಎಷ್ಟು ಹೈಟ್ ಆಗಿದೆ ಅಡಿಕೆ. ಈ ಸೈಡಿಂದೆಲ್ಲ ಚೆನ್ನಾಗೇ ಬಂದಿದೆ. ಈ ಸೈಡಿಂದ ಯಾಕೆ ಚೆನ್ನಾಗಿ ಬಂದಿದೆ ಅಂದರೆ ಇಲ್ಲಿ ಫಸ್ಟೇ ಡ್ರಿಪ್ ಮಾಡಿಸಿದ್ವಿ, ಮತ್ತು ಇಲ್ಲಿ ಬ್ರಷ್ ಕಟ್ಟು ಓಡಿಸ್ತೀವಿ. ಇಲ್ಲಿದೆಲ್ಲ ಯಾಕೆ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂದರೆ ಇಲ್ಲಿ ಟ್ಯಾಕ್ಟ್ರ್ ಓಡಿಸ್ತೀವಿ. ಸೊ ಅದು ವೈಟ್ ರೂಟ್ಸ್ ಏನಿರುತ್ತೆ ಅದೆಲ್ಲ ಹಾಳಾಗ್ಬಿಡುತ್ತೆ ಟ್ಯಾಕ್ಟ್ರ್ ಓಡಿಸಿದ್ರೆ. ಹಂಗಾಗಿ ನೀಟಾಗಿ ಗ್ರೋತ್ ಆಗಲ್ಲ. ಇಲ್ಲಿ
ಯಪ್ಪ, ಇಲ್ಲಿಂದ ಹೋಗೋದಂತೂ ತುಂಬಾ ಕಷ್ಟ. ಒಂದು ಸ್ವಲ್ಪನೂ ಓಡಾಡೋಕ್ಕೂ ಸ್ಪೇಸ್ ಇಲ್ಲ, ಅಷ್ಟು ಕಳೆ ಬೆಳ್ಕೊಂಡಿದೆ. ಅದರಲ್ಲಿ ಆ ಕಸದ ಮೂಟೆ ಇಟ್ಕೊಂಡು ಯಪ್ಪ ನನ್ನ ಪರಿಸ್ಥಿತಿ ಬೇಡ ನೋಡಿ, ಎಷ್ಟು ಫಜೀತಿ ಪಡ್ತಾಯಿದ್ದೀನಿ ಅಂದರೆ ಗಿಡಗಳು ಕಾಣಿಸ್ತಿಲ್ಲ ನೋಡಿ. ಅಲ್ಲಿ ನನಗೆ ಎಲ್ಲಿ ಬರ್ತಿದ್ದೀನಿ ಅನ್ನೋದೇ ಗೊತ್ತಾಗ್ತಿಲ್ಲ. ಸೊ ಫೈನಲಿ ನಾವು ತೊಗೊಬಂದಿದ್ದ ಕಸನ ತೆಂಗಿನ ಮರಕ್ಕೆ ಹಾಕಿದ್ವಿ. ಹಸಿ ಕಸ ಹಾಕೋದ್ರಿಂದ ನ್ಯಾಚುರಲ್ ಗೊಬ್ಬರ ಬೆಳೆಯುತ್ತೆ. ಅಲ್ಲಿ ಹಾ ಹೊಸ್ದಾಗಿ ಹಾಕಿರುವಂಥ ಟೀಕ್ ಮರ ಈಗ ಬರ್ತಾ ಇದೆ. ಸೊ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಗಿಡಗಳೆಲ್ಲ ಅಡಿಕೆ ಸಸಿ ಯಾವ ಥರ ಬರ್ತಾ ಇದೆ ಅಂತ.
ಬ್ರಷ್ ಕಟ್ ಇಬ್ರು ತಗೊಂಡೋಗೋಣ ನಡಿಗೆ.
ಅದು ಗಾಡೀಲಿ ಇಟ್ಕೊಂಡು ನೀನು ಕುತ್ಕೊಬೇಕು, ಕುತ್ಕೊಂತೀಯಾ?
ಕುತ್ಕೊಳ್ಳೋಣ.
ಇಟ್ಕೊಂಡು ಕೂರಕ್ಕಾಗಲ್ಲ ಕಣಮಿ ನಿನಗೆ. ನೋಡಿ ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತಿಗೆ ಎಷ್ಟು ಸ್ವೆಟ್ ಆದ್ವಿ ಅಂದರೆ ಹೆವಿ ಕಳೆ ಬೆಳ್ಕೊಂಡಿದೆ. ಅಲ್ಲೆಲ್ಲ ಈ ಸೈಡೆಲ್ಲ ಬೆಳ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ ನಮಗೆ, ಅಂದರೆ ಓಡಾಡಲ್ಲ ಅಡ್ಡಿ ಇಲ್ಲ. ಹಿಂಗೆ ಓಡಾಡೋ ಜಾಗನಾದರೂ ಕ್ಲೀನ್ ಮಾಡಿಸ್ಬೇಕು. ಬಟ್ ಬ್ರಷ್ ಕಟ್ ಹಾಳಾಗಿದೆ, ಅದು ಆನ್ ಆದರೆ ಆಫ್ ಆಗ್ತಿಲ್ಲ. ಸೊ ಹಾಗಾಗಿ ಪ್ರಾಬ್ಲಮ್ ಆಗ್ತಿದೆ. ಮತ್ತು ನಂಗೆ ಸ್ಟಾರ್ಟ್ ಮಾಡಿಕೊಟ್ರೆ ನಾನೇ ಹೊಡಿತೀನಿ, ಆದರೆ ನಂಗೆ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಅದು ಅಂದರೆ ಸ್ವಲ್ಪ ಪ್ರೆಷರ್ ಆಗಿ ಸ್ಟಾರ್ಟ್ ಮಾಡಬೇಕು, ಹಾಗಾಗಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ಮೋಟ್ರ್ ಆನ್ ಮಾಡೋಣ, ಫಸ್ಟು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಇವಾಗ. ಅಷ್ಟು ಏನಾರು ಆಗಲಿ ಮೋಟ್ರು ಸ್ಟಾರ್ಟ್ ಮಾಡಬೇಕು, ಸ್ವಲ್ಪ ಹೊತ್ತು ಮೋಟ್ರು ಓಡಲಿ ಅಂತ. ನೋಡಿ ಇಲಿ ಇಲ್ಲಿನೋ ಏನೋ ಗೊತ್ತಿಲ್ಲ, ಮ್ಯಾಗಿ ಪ್ಯಾಕೆಟೆಲ್ಲ ತಿಂದು ಹಂಡಿಟ್ಟಿತ್ತು, ಹಿಂಗಾಗಿದೆ ನೋಡಿ, ಹಸಿ ಆಗ್ಬಿಟ್ಟಿದೆ ಗೋಡೆ ಎಲ್ಲ. ಎಷ್ಟು ಸ್ವೆಟ್ ಆಗ್ಬಿಟ್ಟಿದ್ದೀನಲ್ಲ. ಮೋಟ್ರು ಸ್ಟಾರ್ಟ್ ಮಾಡಬೇಕು. ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಹೇಗೆ ಕಾಣಿಸುತ್ತೆ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಸೊ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಡುಗೆ ರೂಮ್ ನೋಡಿ ಹಿಂಗೆ ಕಾಣಿಸ್ತುತ್ತೆ ಇಟ್ಕೊಂಡ್ರೆ. ತುಂಬ ಜನ ಕಾಮೆಂಟ್ ಮಾಡಿದ್ರಿ ನಿಮ್ಮದು ಕಿಚನ್ ಚೆನ್ನಾಗಿದೆ ಅಂತ. ಪುಟ್ಟ ಕಿಚನು, ಸೊ ಹಾಗಾಗಿ ಹೀಗಿದೆ. ಏನಿಲ್ಲ, ಒಂದು ಗ್ಯಾಸ್ ಸ್ಟವ್ವು, ಅಲ್ಲಿ ಮಸಾಲೆ ಐಟಮ್ಸ್ ಏನೇನು ಬೇಕು ಅಡುಗೆಗೆ ಅದು, ಕೆಳಗಡೆ ಅಕ್ಕಿ ಮತ್ತು ಮ್ಯಾಗಿ ಪ್ಯಾಕೆಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಆ ಥರ ಎಮರ್ಜೆನ್ಸಿ ಏನಾದರೂ ಬೇಕು ಅಂದರೆ ಮಾಡ್ಕೊಳ್ಳೋಕ್ಕೆ ಎಲ್ಲ ಪಾತ್ರೆ ಎಲ್ಲ ಇಲ್ಲಿಟ್ಟಿದ್ದೀನಿ. ಮತ್ತು ಇಲ್ಲಿ ಡ್ರಾದಲ್ಲಿ ಕೂಡ ಇಟ್ಟಿರ್ತೀನಿ. ಇದು ದಿವಾನ್ ಕಾಟು ಆಗಬೇಕು ಮಲ್ಗೋಕ್ಕೆ, ಇಲ್ಲೆಲ್ಲ ಒಳಗಡೆ ಪಾತ್ರೆಗಳು ಇರುತ್ತೆ ಅಡುಗೆ ಮಾಡ್ಕೊಳ್ಳಿಕ್ಕೆ. ಸೊ ಈ ಥರ ಇದೆ ನಮ್ಮ ಪುಟ್ಟ ಕಿಚನ್ನು. ಈಗ ಪೂಜೆ ಕೂಡ ಮುಗಿಸ್ಕೊಂಡೆ. ಫಸ್ಟು ಬಂದು ಮನೆ ಕ್ಲೀನ್ ಮಾಡಿ ಆನಂತರ ಪೂಜೆ ಮಾಡಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಸೊ ಪೂಜೆ ಕೂಡ ಮುಗಿಸ್ಕೊಂಡೆ. ಕ್ಲೀನ್ ಮಾಡೋಣ ಅಂತ ವಾರಕ್ಕೊಮ್ಮೆ ಬರ್ತೀವಿ, ಒಂದೊಂದು ಸರಿ ಟೆನ್ ಡೇಸ್ ಆಗಿಬಿಡುತ್ತೆ. ಅದಕ್ಕೆ ಬೇರೆ ಇಲ್ಲ ಅಲ್ಲ, ಆ ಬಾಣ್ತನಕ್ಕೆ ಹೋಗಿದಾರಲ್ಲ, ಸೊ ಹಾಗಾಗಿ ನಾವು ಡೈಲಿ ಅಂತೂ ಬರೋಕ್ಕಾಗೋದೇ ಇಲ್ಲ. ಅದಕ್ಕೆ ಇದ್ದಾಗಲೂ ಟೂ ತ್ರೀ ಡೇಸಿಗೆ ಒನ್ ಟೈಮ್ ಬರ್ತಿದ್ವಿ. ಇವಾಗ ಅದಕ್ಕೆ ಅಂತ ಇರೋದ್ರಿಂದ ಕೆಲಸ ಜಾಸ್ತಿ. ಮತ್ತು ಅಪ್ಪಾಜಿಗೆಲ್ಲ ಟೈಮ್ ಟು ಟೈಮ್ ಊಟ ಕೊಡಬೇಕು. ಅವ್ರಾರು ಇದ್ದರೆ ಅಟ್ಲೀಸ್ಟ್ ಊಟ ಕೊಡ್ತಾರೆ ಅಡುಗೆ ಮಾಡಿಟ್ಟು ಬಂದಿದ್ರೆ. ಹಾಗಾಗಿ ನಾವು ಅವಾಗೊಂದ್ಸರಿ ಇವಾಗೊಂದ್ಸರಿ ಬರ್ತೀವಿ. ಕಳೆ ಅಂತೂ ಹೆವಿ ಬೆಳ್ಕೊಂಡಿದೆ, ಓಡಾಡೋಕೆ ಕಷ್ಟ ಆಗುತ್ತೆ. ಅಮ್ಮಂಗೂ ಅಷ್ಟೇ ಕಷ್ಟ ಆಗ್ತಾ ಇದೆ. ಅವರಂತೂ ಏನು ಮಾಡ್ತಿದ್ದಾರೆ ನೋಡಿ, ಮಲ್ಕೊಂಡ್ಬಿಟ್ಟವ್ರೆ ನೋಡಿ, ಸಾಕಾಗಿ ಮಲ್ಕೊಂಡೋಗ್ಬಿಟ್ಟವ್ರೆ. ಅವ್ರಿಗೆ ಅಲ್ಲಿಂದ ಬಂದಿದ್ದೇ ಸಖತ್ತು ಪ್ರಾಬ್ಲಮ್ ಆಯಿತು. ಆ ಕಳೆಯಲ್ಲಿ ಫುಲ್ಲು ಗಿಡ ಎಲ್ಲ ಇತ್ತಲ್ಲ, ಬರೋಕ್ಕೆ ಹೆದ್ರ್ಕೊಂಡು ಹೆದ್ರ್ಕೊಂಡು ಈಗ ಸಾಕಾಗಿ ಮಲ್ಕೊಂಡಿದ್ದಾರೆ. ಮೋಟ್ರ್ ಆನ್ ಮಾಡಿದ್ದೀನಿ, ಸ್ವಲ್ಪ ಹೊತ್ತು ಮೋಟ್ರು ಓಡಲಿ. ಅಷ್ಟೊತ್ತಿಗೆ ನಂದು ಏನೇ ಕೆಲಸ ಇದೆ ಇಲ್ಲಿ ತೋಟದಲ್ಲಿ ಒಂದು ರೌಂಡ್ ಹಾಕೊಂಬರ್ತೀನಿ ಇವಾಗ. ಅಮ್ಮ ಹಲಸಿನ ಹಣ್ಣಿನ ಎಲೆ ಬೇಕು ಅಂತ ಹೇಳಿದರು, ಕಡುಬು ಮಾಡೋಣ ಅಂತಿದ್ದೀವಿ. ಸೊ ಅದು ಹಲಸಿನ ಎಲೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗ್ಬಿಡುತ್ತೆ. ಯಾಕೋ ಕಡುಬು ತಿನ್ನಬೇಕು ಅಂತ ಆಸೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಹಲಸಿನ ಎಲೆ ಕಿತ್ಕೊಂಬಂದು ಹತ್ತು ಅಂದರು, ಅದನ್ನು ಕಿತ್ಕೋಬೇಕು. ಮತ್ತು ಅಲ್ಲಿ ನೋಡಿ ಫುಲ್ಲು ಇದರಲ್ಲಿ ಸೀಬೆ ಸೀಬೆ ಎಲ್ಲ ಬಿಡ್ತಾ ಇದೆ, ಹೂವೆಲ್ಲ ಬಿಟ್ಟಿದೆ ನೋಡಿ, ಕಾಯಾಗಿದೆ ಸೀಬೆ ಗಿಡದಲ್ಲಿ. ಚಿಕ್ಕ ಚಿಕ್ಕ ನಾನು ಲಾಸ್ಟ್ ಟೈಮ್ ಕಿತ್ಕೊಂಡು ಹೋಗಿದ್ರೆ ಆಗೋದು, ಅದು ನೋಡಿದ್ರೆ ಇರಲಿ ಇಲ್ಲಿ ಅಂತ ಬಿಟ್ಟು ಹೋದರೆ ಅಷ್ಟೊತ್ತಿಗೆ ಹಕ್ಕಿ ಪಕ್ಷಿ ಎಲ್ಲ ತಿನ್ಕೊಂಡ್ಬಿಟ್ಟಿದ್ದಾವೆ. ಸೊ ಇಲ್ಲಿ ನೋಡಿದ್ರೆ ಎಷ್ಟು ಚಂದ ಬರ್ತಿದೆ ಹಳಸು. ಇದು ದೊಡ್ಡ ದೊಡ್ಡದಾ?
ಹಾಂ, ಆ ಕಡೆ ಆ ಕಡೆ ಕಂಬಿದ್ವಿಲ್ಲ, ಕಿತ್ತಿದ್ಯಲ್ಲ ಆ ಕಡೆ ಇತ್ತು.
ಅಲ್ಲಿ ಇಟ್ಕೋಬೇಕು ಒಬ್ರು, ಆಮೇಲೆ ಕೀಳಕ್ಕಾಗೋದು.
ಕೊಡಬೇಕು.
ಇದು ಇಟ್ಕೋ. ಸಾಕಾ?
ಹ್ಞೂ, ಸಾಕು.
ನೋಡಿ ಹಲಸಿನ ಎಲೆ ಇಷ್ಟು ಕಿತ್ತಿದ್ದೀವಿ. ಸೊ ನಮ್ಮ ಅಮ್ಮನ ಹತ್ರನೂ ಸ್ವಲ್ಪ ಇದೆ. ಈ ಎಲೆಗಳನ್ನೆಲ್ಲ ತೊಗೊಂಡೋಗಿ ನಾವು ಕಡುಬು ಮಾಡಬೇಕು ಅಂತ ಇದ್ದೀವಿ. ಸೊ ಸಖತ್ತಾಗಿರುತ್ತೆ ತಿಂದರೆ ಅಂತೂ. ಆಮೇಲೆ ಬೇಯಿಸಿರೋ ಕಡುಬಂತೂ ಸೂಪರಾಗಿರುತ್ತೆ. ಅದು ಈ ಹಲಸಿನ ಎಲೆಯಲ್ಲಿ ಮಾಡಿದ್ರೆ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ತೋಟದಲ್ಲಿ ಏನು ಕೆಲಸ ಇಲ್ಲ ಅಂದರೂ ಅದು ಇದು ಏನಾದ್ರು ಇದ್ದೇ ಇರುತ್ತೆ, ಸುಮ್ಮನೆ ಕೂರಂಗೆ ಇಲ್ಲ. ಇವ್ರು ಮಾತ್ರ ಸುಮ್ಮನೆ ಕೂತಿದ್ದಾರೆ ಬಂದಾಗಿಂದ.
ನಾನೇನಿಲ್ಲ, ಕ್ಯಾರೆಟ್ ತಿನ್ಕೊಂಡು ಕೂತಿದ್ದೀನಿ.
ಹಾ, ಏನು ಮಾಡಿಲ್ಲ.
ನಮ್ಗೇನು ಮಾಡೋಕ್ಕಾಗಲ್ಲ, ನೀನು ಮಾಡ್ಕೊ.
ಇಲ್ಲಿ ನೋಡಿ ಕಾಳು ಮಸಾಲೆ ಐಟಮು ಎಲ್ಲನೂ ತೆಗ್ದು ಬಿಸಿಲಿಗೆ ಇಟ್ಟಿದ್ದೀನಿ.
ನೋಡು ಸಾಮಾನು.
ಅದು ಅಂದರೆ ಈಗ ಜಾಸ್ತಿ ಇಲ್ಲಿ ಅಡುಗೆ ಮಾಡ್ತಿಲ್ವಲ್ಲ, ಹಾಗೆ ಇಟ್ಟು ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ತೆಗ್ದಿಟ್ಟು ಒಂದು ಸ್ವಲ್ಪ ಹಾಳಾಗಿದ್ದಿತ್ತು ಅದನ್ನೆಲ್ಲ ತೊಳೆದಿಟ್ಟಿದ್ದೀನಿ. ದಿಂಬೆಲ್ಲ ಒಣಗಕ್ಕೆ ಹಾಕಿದ್ದೀನಿ. ಇವ್ರು ಮಾತ್ರ ಕ್ಯಾರೆಟ್ ತಿನ್ಕೊಂಡು ಬೇಡದೇ ಇರೋ ಕಾಮೆಂಟ್ ಕೊಟ್ಕೊಂಡಿದ್ದಾರೆ.
ನಮ್ದು ಬೆಳಗ್ಗೆ ಡ್ಯೂಟಿ, ಮಧ್ಯಾಹ್ನ ಡ್ಯೂಟಿ. ನೋ, ಈಗ ಅಡುಗೆ ಮಾಡ್ಬೇಕು.
ಹ್ಞೂ
ನನ್ನ ಗಂಡ ಮಕ್ಳು ಕರ್ಕೊಂಡು ಹೋಗು ಅಂದ್ರೆ ಕರ್ಕೊಂಡು ಹೋಗಲ್ಲ ಅವನು.
ಇಲ್ಲೇ ಬಿಟ್ಟೋಗ್ತೀನಿ ನಾನು, ಇಲ್ಲೇ ಫಾರ್ಮ್ ಹೌಸಲ್ಲಿ ಇರು ಅಂತ ಹೇಳ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ಬಿಡ್ತೀನಿ. ಈಗ ಮನೆಗೆ ಹೋಗ್ಬೇಕು. ಇದನ್ನೆಲ್ಲ ತೆಗ್ದು ನೋಡಿ, ಮಗನ ಮೇಲೆ ಇರೋಕ್ಕೆ ನಮ್ಮ ಮೇಲೆ ಒಂದು ಪರ್ಸೆಂಟು ಇಲ್ಲ.
ಅಡುಗೆ ಆಗ್ತಿತ್ತು ಬಾರೆ. ನಿನ್ಗೂ ಬಂದಿದ್ದೀನಿ.
ಅಯ್ಯೋ ರಾಘವೇಂದ್ರ,
ನಿನ್ಗೂ
ಏನು ಮಾಡಲ್ಲ, ಇಲ್ಲಿ ಬಂದು ಸುಮ್ಮನೆ ಕುತ್ಕೊಳ್ಳೋದು ಅಷ್ಟೇ.
ಅಲ್ಲ, ಇಷ್ಟು ಇದು ಕೊಡ್ತೀನಲ್ಲ ಟೈಮ್ ನಿನ್ ಜೊತೆಗೆ.
ಓ, ಇಷ್ಟು ಟೈಮು ನಾನು ಒಬ್ಳೆ ಬರ್ತೀನಿ ಬಿಡು, ಏನಾಗಲ್ಲ.
ಯಾರು ಟೈಮ್ ಕೊಡಲ್ಲ ನಂತರ.
ಓ ನೋಡಿ, ಟೀಕ್ ಮರ ಎಲ್ಲ ಹೇಗೆ ಕಾಣಿಸ್ತಿದೆ. ನಾವು ಗೆ ನಮಗೆ ಅಂದರೆ ಹೋಗೋ ಬರೋಕ್ಕೆ ಅಂತ ಏನು ರೋಡ್ ಮಾಡ್ಕೊಂಡಿದ್ದೀವಿ, ಅದು ಈ ಕಳೆ ಬೆಳ್ಕೊಂಡು ಕಾಣಿಸ್ತಾನೆ ಇಲ್ಲ. ಅಲ್ಲಿ ಬಾಕ್ಲು ಏನಿದೆ ಅಲ್ಲ, ಮೇನ್ ಡೋರ್ ಏನಿದೆ ಅಲ್ವಾ, ಗೇಟ್, ಅದು ಅಂತೂ ಕಾಣಿಸ್ತಾನೆ ಇಲ್ಲ. ಹಿಂಗಾಗಿದ್ರೆ ಹಿಂಗೆ ಓಡಾಡೋಕ್ಕೆ ಆಗುತ್ತೆ ಹೇಳಿ? ಮನೆ ಸುತ್ತ ನೋಡಿದ್ರೆ ಇಷ್ಟು ಕಳೆ. ಇದು ಒಂದು ಚೆನ್ನಾಗಿದ್ದಿದ್ರೆ ಇಷ್ಟೊತ್ತಿಗೆ ಕಳೆ ಹೊಡೆದಾಕ್ಬಿಡ್ಬೋದಿತ್ತು. ಬಟ್ ಅದನ್ನು ತೊಗೊಂಡೋಗಿ ರೆಡಿ ಮಾಡಿಸ್ಬೇಕು. ಜೀವನೂ ಇಲ್ಲ, ಊರಿಗೆ ಹೋಗಿದ್ದಾನೆ. ಸೊ ಅದನ್ನು ರೆಡಿ ಮಾಡ್ಸೋಕ್ಕೆ ತೊಗೊಂಡೋಗೋಕ್ಕೆ ಅಂದರೆ ಯಾರೊಬ್ಬರು ಇನ್ನೊಬ್ರು ಇರಬೇಕು. ಅಮ್ಮಂಗೆ ಇಟ್ಕೊಂಡು ಕೂರ್ಲಿಕ್ಕಾಗಲ್ಲ, ನನಗೂ ಸ್ಕೂಟಿಲಿ ಅಲ್ಲಿ ಮುಂದೆ ಇಟ್ಕೊಳ್ಳೋಕ್ಕಾಗಲ್ಲ, ಸ್ಪೇಸ್ ಇಲ್ಲ. ಹಾಗಾಗಿ ಕೆಲಸ ಎಲ್ಲ ತುಂಬ ಡಿಲೇ ಆಗ್ತಿದೆ. ಸಖತ್ ಕಳೆ ಬೀಳ್ಕೊಂಡಿದೆ. ಟೆನ್ಷನು ಟೆನ್ಷನು. ಇವಾಗ ಮನೆಗೆ ಹೊರಡುವಂಥ ಸಮಯ. ಇವಾಗ ಫಸ್ಟು ಮೋಟ್ರನ್ನ ಆಫ್ ಮಾಡಿ ಫ್ಯೂಸ್ ಎಲ್ಲ ತೆಗಿಬೇಕು, ತೆಗೆದುಬಿಟ್ಟು ಹೊರಡಬೇಕು. ನಾನು ಯಾವಾಗಲೂ ಈ ಮಣೆನ ಹಾಕೊಂಡು ಅದ್ರ ಮೇಲೆ ನಿಂತ್ಕೋತೀನಿ. ಅಂದರೆ ಮರದ್ದು ಮೇಲೆ ನಿಂತ್ಕೊಂಡ್ರೆ ಏನು ಕರೆಂಟಿಂದ ಏನು ಪ್ರಾಬ್ಲಮ್ ಆಗಲ್ಲ ಅಂತ. ಈ ಫ್ಯೂಸ್ ಯಾಕೆ ತೆಗಿತೀನಪ್ಪ ಅಂತ ಹೇಳಿದ್ರೆ, ಏನಾದರೂ ಗುಡುಗು ಏನಾದ್ರು ಬರುತ್ತಲ್ಲ ಸಿಡ್ಲು, ಅದರಿಂದ ಪ್ರಾಬ್ಲಮ್ ಆಗಬಾರ್ದು ಅಂತ. ಒನ್ ಟೈಮ್ ಹಾಗೆ ಆಗಿ ಫುಲ್ಲು ಸೀದೋಗ್ಬಿಡಿತ್ತು, ವೈರೆಲ್ಲ ಬರ್ತಿತ್ತು. ಸೊ ಹಾಗಾಗಿ ಇದನ್ನು ತೆಗೆದಿಟ್ಟು ಹೊರಡೋದು. ಇವಾಗ ಮನೆಗೆ ಹೊರಡುವಂಥ ಸಮಯ. ಮನೆಗೆ ಹೊರಡ್ತೀವಿ, ಅತ್ತೆ ಮನೆಗೆ ಹೋಗ್ಬಿಟ್ಟು ಹೋಗಬೇಕು. ಸೊ ಬನ್ನಿ ಮನೆಗೆ ಹೋಗೋಣ. ಬಾಮ. ಈಗ ಅತ್ತೆ ಮನೆಗೆ ಬಂದ್ವಿ. ಅತ್ತೆನ ಮಾತಾಡ್ಸ್ಕೊಂಡು ಅತ್ತೆ ಸೊಪ್ಪೆಲ್ಲ ಕಿತ್ತಿಟ್ಟಿದ್ರು, ಅದನ್ನೆಲ್ಲ ಕೊಟ್ಟರು. ಅದನ್ನೆಲ್ಲ ತಗೊಂಡು ಪಾಪು ಇದ್ದ, ಪಾಪು ಜೊತೆಲಿ ಆಟ ಆಡ್ಕೊಂಡು ಇವಾಗ ಮನೆಗೆ ಹೊರಟ್ವಿ.
ಈಗ ತೋಟದಿಂದ ಬಂದು ಎಲ್ಲ ತೆಗ್ದಿಟ್ಟು, ಅಂದರೆ ಅತ್ತೆ ಸೊಪ್ಪು ಕೊಟ್ಟು ಕಳಿಸಿದ್ರು. ಕರಿಬೇವು ಹೂವು ಏನು ಒಂದು ನಾಲ್ಕು ಕಡ್ಡಿ ಇರುತ್ತೆ, ಹತ್ತು ರೂಪಾಯಿ ಕರಿಬೇವು ಹೇಳ್ತಾರೆ. ಕರಿಬೇವು ಹೂವು ಮತ್ತೊಂದು ಸ್ವಲ್ಪ ಸೊಪ್ಪೆಲ್ಲ ಕೊಟ್ಟು ಕಳಿಸಿತ್ತು, ಅದನ್ನೆಲ್ಲ ತೆಗ್ದಿಟ್ಟೆ. ಮತ್ತು ಆಗ್ಲಕಾಯಿ ನಾನು ಹಾರ್ವೆಸ್ಟ್ ಮಾಡಿದ್ನಲ್ಲ ತೋಟದ್ದು, ಸೊ ಅದನ್ನು ಕೂಡ ತೆಗ್ದಿಟ್ಟು ಈಗ ನೋಡಿ ಮುಖ ತೊಳ್ಕೊಂಡು ಆರಾಮ್ಸೆ ಇವಾಗ ನಿಂತಿದ್ದೀನಿ. ಇವಾಗ ಹೊಟ್ಟೆ ತುಂಬ ಊಟ ಮಾಡಿ ಸ್ವಲ್ಪ ತಾಚಿ ಮಾಡಿದ್ರೆ ಆಹಾ ದೇವ್ರೆ, ಅದಕ್ಕಿಂತ ಬೇರೆ ಏನಿದೆ ಹೇಳಿ. ಸೊ ಮುಖ ತೊಳೆದ ತಕ್ಷಣ ಟವಲ್ ಹಾಕಬಾರ್ದು. ನೀವೆಲ್ಲರೂ ಅರ್ಜೆಂಟ್ ಇದೆ ಹೋಗ್ಬೇಕಂದಾಗ ಒರೆಸ್ಕೊಳ್ಳಿ ಬೇಕಾದರೆ. ಆದರೆ ಮನೇಲಿ ಇರ್ತೀರಾ, ಎಲ್ಲಾದರೂ ಹೋಗಿ ಬಂದಿದ್ದೀರಾ, ಫೇಸ್ ವಾಶ್ ಮಾಡಿದ್ದೀರಾ ಅಂದರೆ ಟವೆಲೆಲ್ಲ ಹಾಕಿ ಜಾಸ್ತಿ ಅದನ್ನು ತಿಕ್ಕೋದು ಮಾಡೋದು ಮಾಡಬೇಡಿ. ಯಾಕಂದರೆ ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ. ಸೊ ಹಾಕೊಂಡು ಉಜ್ಜಾಡಬಾರ್ದು. ನಾನೇನು ಮಾಡ್ತೀನಿ ಅಂದರೆ ಮುಖ ತೊಳೆದ ತಕ್ಷಣ ಹೀಗೆ ಬಿಡ್ತೀನಿ, ಆ ನೀರು ಅಂಶ ಏನಿರುತ್ತೆ ಹಾಗೆ ಡ್ರೈ ಆಗುತ್ತೆ. ಸೊ ಗೈಸ್, ಇವತ್ತಿನ ಬ್ಲಾಗು ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿದ್ರಲ್ಲ ತೋಟ ಎಲ್ಲ ಹೇಗಿತ್ತು ಅಂತ ಹೇಳ್ಬಿಟ್ಟು. ಸೊ ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಫಸ್ಟು ತುಂಬ ಹೊಟ್ಟೆ ಹಶ್ವಾಗ್ತಾ ಇದೆ. ಅಮ್ಮ ಅಕ್ಕಿ ತೊಳೆದಿಟ್ಟಿದ್ದಾರೆ ಕುಕ್ಕರಲ್ಲಿ, ಅನ್ನಾಗಿದ್ದ ಕೂಡಲೇ ಫಸ್ಟ್ ಊಟ ಮಾಡಿಬಿಡ್ಬೇಕು, ಊಟ ಮಾಡಿ ರೆಸ್ಟ್ ಮಾಡಬೇಕು. So guys, take care, bye, see you, we all. Subscribe ಮಾಡ್ತಾ ಮರಿಬೇಡಿ.